Hi friends, welcome to Tech Santhu Kannada YouTube channel. ಇವತ್ತಿನ ವಿಡಿಯೋದಲ್ಲಿ U G C E T two thousand twenty ಫೈವ್ಗೆ ಆನ್ಲೈನಲ್ಲಿ ಯಾವ ರೀತಿ ಅರ್ಜಿ ಹಾಕೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ವೆಬ್ ಬ್ರೌಸರ್ನ ಓಪನ್ ಮಾಡಿ. ಓಪನ್ ಮಾಡಿದ ನಂತರ ಬ್ರೌಸರಲ್ಲಿ ಕೆ ಇ ಎ ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಮೊದಲನೇ option K E A home ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಪ್ರವೇಶ C E T two thousand twenty ಫೈವ್ನ select ಮಾಡಿ. ನಂತರ U G C E T two thousand twenty five online application link ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ನಾವು ಫ್ರೆಶ್ ಆಗಿ ಅರ್ಜಿ ಹಾಕ್ತಿರೋದ್ರಿಂದ ಮೊದಲು ರಿಜಿಸ್ಟರ್ ಆಗಬೇಕಾಗತ್ತೆ. ರಿಜಿಸ್ಟರ್ ಆಗೋಣ ಬನ್ನಿ. ರಿಜಿಸ್ಟರ್ ಆದ ನಂತರ ಎಸ್ ಎಲ್ ಸಿ ಕರ್ನಾಟಕ ರಾಜ್ಯದ ಕರ್ನಾಟಕ ಪರೀಕ್ಷಾ ಮಂಡಳಿ ನಡೆಸಿರುವ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ತೇರ್ಗಡೆ ಆಗಿರುವರೇ ಅಂತ ಹೌದು ಅಂತ ಸೆಲೆಕ್ಟ್ ಮಾಡಿ. ನಂತರ ನಿಮ್ಮ ಎಸ್ ಎಲ್ ಸಿ ರಿಜಿಸ್ಟರ್ ನಂಬರ್ನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ವೆರಿಫೈನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ details S L C register number ಹಾಕಿದ ತಕ್ಷಣ ನಿಮ್ಮ ಡೀಟೇಲ್ಸ್ ಎಲ್ಲ ಫೆಚ್ ಆಗುತ್ತೆ. ಲೈಕ್ ತಂದೆ ಹೆಸರು, ಡೇಟ್ ಆಫ್ ಬರ್ತು, ತಾಯಿ ಹೆಸರು ಎಲ್ಲ ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗುತ್ತೆ. ನಂತರ ನಿಮ್ಮ ಕ್ವಾಲಿಫಿಕೇಷನ್ ಈಗ ಏನು ಓದ್ತಾ ಇದ್ದೀರಾ ಅಂತ ಸೆಲೆಕ್ಟ್ ಮಾಡುತ್ತೆ. Means second P U C, science, arts, commerce ಯಾವುದು ಅಂತ ಸೆಲೆಕ್ಟ್ ಮಾಡಿ. ನಂತರ ನ್ಯಾಷನಾಲಿಟಿ ಇಂಡಿಯನ್ ಅಂತ ಸೆಲೆಕ್ಟ್ ಮಾಡಿ. ನಂತರ ನಿಮ್ಮ ಇಮೇಲ್ I ಡಿನ ಎಂಟ್ರಿ ಮಾಡಬೇಕಾಗತ್ತೆ. ಇಮೇಲ್ I D entry ಮಾಡಿದ ನಂತರ ನಿಮ್ಮ ಫೋನ್ ನಂಬರ್ನ ಎಂಟ್ರಿ ಮಾಡಿ. ಫೋನ್ ನಂಬರ್ ಎಂಟ್ರಿ ಮಾಡಿದ ಕೂಡಲೇ ನಿಮಗೆ ನಿಮ್ಮ ರಿಜಿಸ್ಟರ್ಡ್ ಫೋನ್ ನಂಬರ್ಗೆ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ಕನಿಷ್ಠ ಎಂಟು ನಂಬರ್ ಇರುವಂಥ ಪಾಸ್ವರ್ಡ್ನ ಸೆಟ್ ಮಾ ಸೆಟ್ ಮಾಡಬೇಕಾಗತ್ತೆ. Like Mysuru at one two three ಆ ಥರದ್ದು ಏನಾದರೂ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ನಾನು. ಆ ಥರದೊಂದು ಪಾಸ್ವರ್ಡ್ನ ಸೆಟ್ ಮಾಡಿ. ನಿಮ್ಮ ಫೋಟೋನ ಮುಂಚೆನೇ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರಿ. ಆ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರುವಂಥ ಫೋಟೋನ ಇಲ್ಲಿ ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡಿದ ನಂತರ ಕ್ಯಾಪ್ಚನ್ನ ಎಂಟ್ರಿ ಮಾಡಿ ರಿಜಿಸ್ಟರ್ ಅಂತ ಕೊಡಿ. ರಿಜಿಸ್ಟ್ರೇಷನ್ ಎಲ್ಲ ಸುಲಭ ಇದೆ, ಸೊ ನೀವು ಈಸಿಯಾಗಿ ಮಾಡ್ಕೋಬೋದು. ಮಾಡಿದ ನಂತರ ನಿಮಗೆ ನಿಮ್ಮ ರಿಜಿಸ್ಟ್ರೇ ರಿಜಿಸ್ಟರ್ ನಂಬರ್ ಈ ಥರ ಡಿಸ್ಪ್ಲೇಯಲ್ಲಿ ಬರುತ್ತೆ. ಸೊ ಅದನ್ನು ನೀವು ಬರೆದಿಟ್ಕೊಳ್ಳಿ. ಬರೆದಿಟ್ಕೊಂಡು ಸೇಮ್ ಕ್ರೆಡೆನ್ಷಿಯಲಲ್ಲಿ ಲಾಗಿನ್ ಆಗಬೇಕಾಗತ್ತೆ. ಸೊ ನಾನಿವಾಗ ರಿಜಿಸ್ಟರ್ ನಂಬರ್ನ ಬರ್ಕೊತಾ ಇದ್ದೀನಿ. ಬರ್ಕೊಂಡ ನಂತರ ಮತ್ತೆ ಅದೇ ಲಾಗಿನ್ ಪೇಜಿಗೆ ಕರ್ಕೊಂಡು ಹೋಗುತ್ತೆ ಓಕೆ ಕೊಟ್ಟರೆ. ಸೊ ನಿಮ್ಮ ಇಲ್ಲಿ ಲಾಗಿನ್ I D ಅಥವಾ ರಿಜಿಸ್ಟರ್ ನಂಬರ್ ಅಂತ ಇರುತ್ತಲ್ಲ, ಅಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ನೆಕ್ಸ್ಟು ನೀವು ಪಾಸ್ವರ್ಡ್ ಏನು ಸೆಟ್ ಮಾಡಿರ್ತಾರಲ್ಲ ರಿಜಿಸ್ಟರ್ ಮಾಡಿದ್ದಾಗ ಮಾಡುವಾಗ ಆ ಪಾಸ್ವರ್ಡ್ನ ಎಂಟ್ರಿ ಮಾಡಿ, ಕ್ಯಾಪ್ಚರ್ನ ಎಂಟ್ರಿ ಮಾಡಿ.
Next O T P login ಕೊಟ್ಟರೆ ಒ ಟಿ ಪಿ ಜನ್ರೇಟ್ ಆಗುತ್ತೆ. ಒ ಟಿ ಪಿನ ಎಂಟ್ರಿ ಕೊಡಿ. ಒ ಟಿ ಪಿನ ಎಂಟರ್ ಮಾಡಿ. ಎಂಟ್ರಿ ಮಾಡಿದ ನಂತರ ನಿಮ್ಮ ಡೀಟೇಲ್ಸ್ ಎಲ್ಲ ಆಟೋಮೆಟಿಕ್ಕಾಗಿ ಫೆಚ್ ಆಗಿರ್ತವೆ. ಸೊ ನೀವು ಅಲ್ಲಿ ಈಗ ನಿಮ್ಮ ಅಡ್ರೆಸ್ನ ಎಂಟ್ರಿ ಮಾಡಬೇಕಾಗತ್ತೆ. ಲೈಕ್ ಡಿಸ್ಟಿಕ್ಕು, ತಾಲೂಕು, ಸ್ಟೇಟು ಎಲ್ಲನೂ ಒನ್ ಬೈ ಒನ್ ಸೆಲೆಕ್ಟ್ ಮಾಡ್ತಾ ಬನ್ನಿ. ನಿಮ್ಮ ಮಾತೃಭಾಷೆ ಯಾವುದು, ಧರ್ಮ, ಧರ್ಮ ಹಾಗೆ ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಯಾವುದಿರುತ್ತೆ ಅದನ್ನು ಕೊಟ್ಟು ಮಾತೃಭಾಷೆ ಯಾವುದು ಅಂತ ಸೆಲೆಕ್ಟ್ ಮಾಡಿ. ನಂತರ ಉಳಿಸು ಸೇವ್ ಬಟನ್ನ ಕ್ಲಿಕ್ ಮಾಡಿ. ಸೇವ್ ಮಾಡಿದ ನಂತರ ನೆಕ್ಸ್ಟ್ ಮುಂದುವರಿಸಿ ನೆಕ್ಸ್ಟ್ ಪೇಜ್ ಅದನ್ನು ಕ್ಲಿಕ್ ಮಾಡಿ. ಎಲ್ಲ ಡೀಟೇಲ್ಸ್ ಎಂಟ್ರಿ ಆಗಿರೋದು ಕರೆಕ್ಟಾಗಿದೆಯಾ ನೋಡಿಕೊಂಡು ನೆಕ್ಸ್ಟ್ನ ಕೊಡಿ. ಇಲ್ಲಿ next next N R I yes or no ಕೊಡಿ. ನೀವು ಕಂಪ್ಲೀಟ್ ಎಷ್ಟು ವರ್ಷ ಈಗ ಓದಿದ್ದೀರಾ ಅಂತ, ಮೀನ್ಸ್ ಈಗ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಅಂದರೆ ಪಿ ಯು ಸಿ ಆಗಿರೋದ್ರಿಂದ ಹನ್ನೆರಡು ವರ್ಷ ಸೆಲೆಕ್ಟ್ ಮಾಡಿ. ನಂತರ ನಿಮ್ಮ first P U C board ಯಾವುದು, ಸ್ಟೇಟ್ ಬೋರ್ಡಾ ಸೆಂಟ್ರಲ್ ಬೋರ್ಡಾ ಯಾವುದು ಅಂತ ಸೆಲೆಕ್ಟ್ ಮಾಡಿ. ನಂತರ ನಿಮ್ಮ P U C second P U C register number automatic fetch ಆಗುತ್ತೆ. ಸೊ ಫೆಚ್ ಆದಂಥ ಡೀಟೇಲ್ಸ್ನ ನೀವು ಮ್ಯಾನ್ಯಲಾಗಿ ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ. ಮತ್ತು ನೀವು ಯಾವ ಡಿಸ್ಟಿಕ್ಕಿಂದ ನೀವು ಪಿ ಯು ಸಿನ ಪಾಸ್ ಮಾಡ್ತೀರಾ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಮೀನ್ಸ್ ನಿಮ್ಮ ಕಾಲೇಜ್ ಅಲ್ಲಿ ಇರುತ್ತೆ ಯಾವ ಡಿಸ್ಟಿಕ್ ಅದನ್ನು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ನಂತರ ನೆಕ್ಸ್ಟು ನೀವು ಓದ್ತಿರುವ ಕಾಲೇಜ್ ಗೌರ್ಮೆಂಟಾ ಪ್ರೈವೇಟಾ ಅಂತ ಸೆಲೆಕ್ಟ್ ಮಾಡಿ. ಸೊ ನಿಮ್ಮ ಕಾಲೇಜು ಪ್ರೈವೇಟ್ ಆಗಿದ್ದರೆ ಪ್ರೈವೇಟ್, ಗೌರ್ಮೆಂಟ್ ಆಗಿದ್ದರೆ ಗೌರ್ಮೆಂಟ್ ಅಂತ ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ನೆಕ್ಸ್ಟು ಕ್ಲೂ ಬರುತ್ತೆ. ಕ್ಲೂ ಎ ಬಿ ಆ ಥರ ಬರುತ್ತೆ. ಎ ಮೀನ್ಸ್ ಅಂದರೆ ಏಳು ವರ್ಷ ಕನಿಷ್ಠ ಕರ್ನಾಟಕದಲ್ಲೇ ಓದಿರಬೇಕು, ಆ ಥರದ್ದೆಲ್ಲ ಇರುತ್ತೆ. ತೋರಿಸ್ತೀನಿ ಬನ್ನಿ. ಕ್ಲೂ ಎ ಅಲ್ಲಿ ಈ ರೀತಿ ಬರುತ್ತೆ. ಸೊ ಅದನ್ನು ಓದ್ಕೊಂಡು ನೀವು ಯಾವುದಕ್ಕೆ ಎಲಿಜಿಬಲ್ ಇರ್ತೀರ ಅದನ್ನು ಸೆಲೆಕ್ಟ್ ಮಾಡಿ.
ಸೊ ನಮ್ಮದು ಇಲ್ಲಿ ಏದು ಮ್ಯಾಕ್ಸಿಮಮ್ ಏನೇ ಸೆಲೆಕ್ಟ್ ಇರುತ್ತೆ, ಏನೇ ಇರುತ್ತೆ ತುಂಬ ಜನಕ್ಕೆ. ಸೊ ಕೊಟ್ಟ ತಕ್ಷಣ ನೆಕ್ಸ್ಟು ಉಳಿಸು ಕೊಟ್ಟು ಸೇವ್ ಮಾಡಿ ನೆಕ್ಸ್ಟು ಮುಂದುವರಿಸಿ ನೆಕ್ಸ್ಟ್ ಪೇಜ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ರಿಸರ್ವೇಷನ್ ಕ್ಲೈಮ್ಗೆ ಓಪನ್ ಆಗುತ್ತೆ. ನಂತರ ನಿಮ್ಮ ಕೆಟಗರಿ, ನೀವು do you want claim category other than general merit, general merit ಬಿಟ್ಟು ಬೇರೆ ಕ್ಯಾಟಗರಿಗೆ ಎಲಿಜಿಬಲ್ ಇದ್ದೀರಾ ಅಂತ ಕೇಳುತ್ತೆ. ಸೊ ಹೌದು ಅಂತಿದ್ರೆ ಹೌದು, ಇಲ್ಲ ಅಂದರೆ ಇಲ್ಲ ಅಂತ ಕೊಡಿ. ಹೌದು ಅಂತ ಕೊಡ್ತಾಯಿದ್ದೀನಿ, ನಮ್ಮದು ಎಲಿಜಿಬಲ್ ಇದೆ. ಸೊ ಅದರಿಂದ ಕ್ಯಾಸ್ಟ್ ಸರ್ಟಿಫಿಕೇಟ್ ಆರ್ ಡಿ ನಂಬರ್ನ ಎಂಟ್ರಿ ಮಾಡಿ ಚೆಕ್ ಕೊಡ್ತೀನಿ. ಚೆಕ್ ಮಾಡಿದ ನಂತರ caste details caste details automatic fetch ಆಗುತ್ತೆ. ಸೊ ಫೆಚ್ ಆಗಿ ನಿಮ್ಮ ಡೀಟೇಲ್ಸ್ ಎಲ್ಲ ಓಪ್ ಫ್ಲೆಚ್ ಆಗಿ ಓಪನ್ ಆಗುತ್ತೆ. ನಂತರ ಡೀಟೇಲ್ಸ್ ಎಲ್ಲ ಸರಿ ಇದೆ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಕನ್ನಡ ಮಾಧ್ಯಮ ರೂರಲ್ಲು ಅವ ಎಲ್ಲದಕ್ಕೂ ಎಲಿಜಿಬಲ್ ಇದ್ದರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೋ ಅಂತ ಕೊಡಿ. ಎಸ್ ಸಿ ಎಸ್ ಟಿಗೆ ಕ್ಯಾಸ್ಟು ಇನ್ಕಮ್ ಸಪ್ರೇಟ್ ಇರುತ್ತೆ. ಸೊ ಅದರಿಂದ ನೀವು ಕ್ಯಾಸ್ಟು ಇನ್ಕಮ್ ಎರಡನ್ನೂ ಸಪ್ರೇಟಾಗಿ ಎಂಟ್ರಿ ಮಾಡಬೇಕಾಗತ್ತೆ. ಸೊ ಅದರ್ ಕ್ಯಾಸ್ಟ್ ಅವರೆಲ್ಲ ಇನ್ಕಮ್ ಕ್ಯಾಸ್ಟು ಒಟ್ಟಿಗೆ ಇರುತ್ತೆ. ಸೊ ಅದರಿಂದ ಆಟೋಮೆಟಿಕ್ಕಾಗಿ ಕ್ಯಾಸ್ಟ್ ಇನ್ಕಮ್ ಎರಡು ಫಿಕ್ಸ್ ಆಗುತ್ತೆ. ಸೊ ಇವರು ಬರೀ ರೂರಲ್ ಮಾತ್ರ ಎಲಿಜಿಬಲ್ ಇದ್ದಾರೆ. ಸೊ ಅದರಿಂದ ನಾನು ರೂರಲ್ ಮಾತ್ರ ಹೌದು ಕೊಟ್ಟು ಮಿಕ್ಕಿದೆಲ್ಲ ನೋ ಕೊಡ್ತಾಯಿದ್ದೀನಿ. ರೂರಲ್ ಕೊಟ್ಟರೆ ನೀವು rural certificate one to tenth ಎಲ್ಲೆಲ್ಲಿ ಓದಿದರೆ ಎಲ್ಲರನ್ನೂ ಬರೆಸಿ ಬಿ ಒ ಹತ್ರ ಸಿಗ್ನೇಚರ್ ಮಾಡಿಸ್ಬೇಕಾಗತ್ತೆ. ಮಾಡಿಸಿರುವಂಥ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇಟ್ಕೊಂಡಿರಲಿ. ನಂತರ ಎಲ್ಲ ಎಂಟ್ರಿ ಮಾಡಿದ ನಂತರ ಸೇವ್ ಕೊಟ್ಟು ಸೊ ಎಲ್ಲ ಸರಿ ಇದೆ ಒಂದ್ಸಲ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಉಳಿಸು ಕೊಟ್ಟು ನೆಕ್ಸ್ಟ್ ಪೇಜ್ಗೆ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಪೇಜ್ನ ಕ್ಲಿಕ್ ಮಾಡಿ ಮುಂದುವರಿಸಿ. ಸೊ ನೀವೇನೇನು ಕ್ಲೈಮ್ ಮಾಡಿದ್ದೀರ ಅಂತ ಈ ಕಡೆ ರೈಟ್ ಸೈಡಲ್ಲಿ ಬರುತ್ತೆ ಒಂದು ಸಲ, ಅಲ್ಲೂ ನೀವು ಕನ್ಫರ್ಮ್ ಮಾಡ್ಕೋಬೋದು. ನಂತರ ನೆಕ್ಸ್ಟ್ ಪೇಜ್ಗೆ ಹೋದರೆ ನಿಮಗೆ ಈ ರೀತಿ ಇಂಟರ್ಫೇಸ್ ಆಗ ಓಪನ್ ಆಗುತ್ತೆ. ಆ್ಯಕ್ಚುಲಾಗಿ ತುಂಬ ಕನ್ಫ್ಯೂಷನ್ ಆಗೋದು ಇಲ್ಲೇ ಜನಕ್ಕೆ, ಯಾಕಂದರೆ ಈಗ third third to twelfth automatic fetch ಆಗುತ್ತೆ ಡೀಟೇಲ್ಸು. ಸೊ ನಿಮಗೆ ಒನ್ ಟು ಕೆಲವರಿಗೆ ತರ್ಡ್ ಮೂರನೇ ಕ್ಲಾಸೂ ಫ್ಲೆಚ್ ಇದು ಫೆಚ್ ಆಗಿರಲ್ಲ. ಸೊ ಅದರಿಂದ ನೀವೇನು ಮಾಡಬೇಕಾಗುತ್ತೆ ಅಂತಂದರೆ ನಿಮ್ಮ One two one and two ಎಲ್ಲೆಲ್ಲಿ ಓದಿರ್ತೀರ ಅದನ್ನು ನೀವು ಇಲ್ಲಿ ಮ್ಯಾನ್ಯುಯಲಿ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಆ್ಯಡ್ ಮಾಡೋಣ ಬನ್ನಿ. ಆ್ಯಕ್ಚುಲಾಗಿ ಸಿ ಇ ಟಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ತುಂಬ ತಲೆ ತಲೆ ಕೆಡಿಸೋ ಪಾರ್ಟ್ ಅಂದರೆ ಇದೇನೆ. ಯಾವ ರೀತಿ ಅಂತ ತೋರಿಸ್ತೀನಿ ಬನ್ನಿ. ಇವಾಗ ವರ್ಷ ಎರಡು ಸಾವಿರದ ಹದಿನೇಳು ನಾಲ್ಕನೇ ಕ್ಲಾಸ್ ಆದರೆ ಹದಿಮೂರು ಮೂರನೇ ಕ್ಲಾಸ್ ಆಗುತ್ತೆ. ಸೊ ಹದಿಮೂ ಹದಿನಾರು ಸಾರಿ ಹದಿನಾರು ಮೂರನೇ ಕ್ಲಾಸ್ ಆಗುತ್ತೆ. ಸೊ ಹದಿನಾರು ಮೂರನೇ ಕ್ಲಾಸ್ ಆದರೆ ಈಗ ಹದಿನೈದು ಎರಡನೇ ಕ್ಲಾಸ್ ಆಗುತ್ತೆ. ಸೊ ಇಯರ್ನ ಸೆಲೆಕ್ಟ್ ಮಾಡಿ, ನಂತರ ಸ್ಟೇಟು ಮತ್ತು ಸೆಕೆಂಡ್ ಸ್ಟ್ಯಾಂಡರ್ಡ್ ಯಾವ ಡಿಸ್ಟಿಕ್ಕಲ್ಲಿ ಓದಿದ್ರಿ ಅಂತ ಸೆಲೆಕ್ಟ್ ಮಾಡಿ, ನಂತರ ಇಲ್ಲಿ ಸ್ಕೂಲ್ ನೇಮ್ನ ಸೆಲೆಕ್ಟ್ ಮಾಡಬೇಕು ನೀವು. ಸೊ ಸ್ಕೂಲ್ ನೇಮ್ನ ಸೆಲೆಕ್ಟ್ ಮಾಡಬೇಕಾಗಿರೋದ್ರಿಂದ ನಿಮಗೆ ಇಲ್ಲಿ ಸರ್ಚ್ ಮಾಡೋಕ್ಕೆ ಆಪ್ಷನ್ನ ಕೊಟ್ಟಿಲ್ಲ ಕೆ ಇ ಅವರು. ಇಲ್ಲೇ ನಮಗೆ ತುಂಬ ರಿಸ್ಕಿ ಅನಿಸೋದು, ಮತ್ತು ಇದನ್ನು ಯಾವ ರೀತಿ ಸರ್ಚ್ ಮಾಡಬೇಕು ಅಂತ ತುಂಬ ತಲೆ ಕೆಡುತ್ತೆ. ಸೊ ಅದರಿಂದ ನಿಮಗೆ ಯಾವ ರೀತಿ ಸರ್ಚ್ ಮಾಡೋದು ಅಂತ ನಿಮಗೆ ಸಿಂಪಲ್ ಟ್ರಿಕ್ ಹೇಳ್ಕೊಡ್ತೀನಿ. ಸೊ ಆ ರೀತಿ ಮಾಡಿ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಮತ್ತು ತುಂಬ ಟೈಮ್ ಹಿಡಿಯಲ್ಲ ನಿಮಗೆ. ನೋಡಿ, ನಾನು ಹುಡುಕ್ತಾ ಇದ್ದೀನಿ. ಇದು ಲಯನ್ಸ್ ಲಯನ್ಸ್ ಸ್ಕೂಲ್ ಇದೆ ಅರ್ಕಲ್ಗೂಡು ತಾಲೂಕಲ್ಲಿ. ಸೊ ಅದನ್ನು ಹುಡುಕ್ತಾಯಿದ್ದೀನಿ. ಬಟ್ ಯಾವ ರೀತಿ ಅಂತ ಯಾವ ರೀತಿ ಹುಡ್ಕೋದ್ರು ಇಲ್ಲಿ ಬಹಳ ಕನ್ಫ್ಯೂಷನ್ ಆಗುತ್ತೆ ಹುಡ್ಕೋಕ್ಕೆ. ಸೊ ಅದರಿಂದ ಯಾವ ರೀತಿ ಹುಡುಕಬೇಕು ಅಂತ ಅಂದರೆ ಇದರಲ್ಲಿ ತುಂಬ ಹುಡುಕಿದ್ರೂ ಸಿಗ್ತಾಯಿಲ್ಲ. ಸೊ ಅದರಿಂದ ನೀವೇನು ಮಾಡಬೇಕು ಅಂತ ಅಂದರೆ ಸಪ್ರೇಟ್ ಒಂದು ವೆಬ್ ಬ್ರೌಸರ್ನ ಓಪನ್ ಮಾಡಿ. ವೆಬ್ ಬ್ರೌಸರಲ್ಲಿ ಆ ಸ್ಕೂಲ್ ನೇಮ್ನ ಟೈಪ್ ಮಾಡಿ ಟೈಪ್ ಮಾಡಿ ಆ ವಿದ್ಯಾನಿಕೇತನ್ ಪಬ್ಲಿಕ್ ಸ್ಕೂಲ್ ಕೊಣನೂರು ಅಲ್ಲಿ ಅಂತ ಸರ್ಚ್ ಮಾಡಿದ ತಕ್ಷಣ ಫಸ್ಟ್ ವೆಬ್ ಬ್ರೌಸರ್ ಆ ಸ್ಕೂಲ್ನ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಗೂಗಲಲ್ಲಿ ಆ ಸ್ಕೂಲ್ ಡೀಟೇಲ್ಸ್ ಓಪನ್ ಆಗುತ್ತೆ. ಸೊ ಓಪನ್ ಆದ ನಂತರ M K S Lions Konanur Vidyaniketan Konanur ಅದನ್ನು ಕ್ಲಿಕ್ ಮಾಡಿದ ನಂತರ ಇಲ್ಲಿ ಒಂದು ಡೈಸ್ ಕೋಡ್ ಬರುತ್ತೆ ಸ್ಕೂಲ್ದು. ಆ ಡೈಸ್ ಕೋಡ್ನ ನೀವು ಬರೆದಿಟ್ಕೊಳ್ಳಿ. ಇದೇ ನಿಮಗೆ ತುಂಬ ಯೂಸ್ಫುಲ್ ಆಗುವಂಥ ಆ್ಯಂಡ್ ತುಂಬ ಈಸಿಯಾಗಿ ಹುಡ್ಕೋಕ್ಕೆ ಇದೇ ಹೆಲ್ಪ್ಫುಲ್ ಆಗುತ್ತೆ. ಸೊ ನೀವೇನು ಮಾಡ್ತೀರಾ ಅಂತ ಅಂದರೆ ಇದನ್ನು ಬರೆದಿಟ್ಕೊಂಡ ನಂತರ ಮತ್ತೆ ಬ್ಯಾಕ್ ಬಂದು ಅಲ್ಲಿ ನೀವು ನಂಬರ್ನ ಸ್ಪೀಡಾಗಿ ಟೈಪ್ ಮಾಡಿ. ನೀವೇನು ಬರೆದಿಟ್ಕೊಂಡಿದ್ದೀರಾ ಒಂದೇ ಸಲ ಕೀಬೋರ್ಡಲ್ಲಾಗಲಿ ಫೋನಲ್ಲಾಗಲಿ ನೀವು ಒಂದೇ ಸಲ ಟೈಪ್ ಮಾಡಿದ್ರೆ ನಿಮಗೆ ಕರೆಕ್ಟಾಗಿ ಅಲ್ಲಿಗೆ ಕರ್ಕೊಂಡು ಹೋಗುತ್ತೆ. ಅದು ಒಂದೇ ಟ್ರಿಕ್ಕಲ್ಲಿ ಅದು ನಿಮಗೆ ತಗೊಳತ್ತೆ. ಸೊ ಅದರಿಂದ ನಿಮಗೆ ತುಂಬ ರಿಸ್ಕಿ ಅನಿಸಲ್ಲ. ಇದು ಸಿಂಪಲ್ ಟೆಕ್ನಿಕ್ಕು. ಇಲ್ಲ ನೀವು ಅರ್ಜಿ ಹಾಕಬೇಕಾದ್ರೇ ನೀವು ಡೈಸ್ ಕೋಡ್ನ ತೊಗೊಂಬಿಟ್ರೆ ಇನ್ನೂ ತುಂಬ ಯೂಸ್ಫುಲ್ ಆಗುತ್ತೆ ನಿಮಗೆ. ಸೊ ಇವಾಗ ನಾನೇನು ಮಾಡ್ತಿದ್ದೀನಿ ಅಂತ ಅಂದರೆ ಸೊ ಆ ನಂಬರ್ನ ಈಗ ಮ್ಯಾನ್ಯುವಲಿ ಸರ್ಚ್ ಮಾಡ್ತಾಯಿದ್ದೀನಿ. ಸೊ ಬಟ್ ಸಿಗ್ತಾ ಇಲ್ಲ, ಅದರಿಂದ ನಾನು ಡೈಸ್ ಕೋಡ್ ಬರ್ಕೊಂಡಿದ್ದೀನಿ, ಆದ್ರೂ ಸಿಗ್ಬೋದಾ ಅನ್ನೋ ಥರಕ್ಕೆ ನೋಡ್ತಾಯಿದ್ದೀನಿ. ಬಟ್ ಕೆಲವು ಕಂಟ್ರೋಲು ಇರುತ್ತೆ, ನಂಬರ್ನು ನೋಡ್ಕೊಂಡು ಅದ್ರ ಮುಖಾಂತರನೂ ತಗೋಬೋದು. ಸೊ ನಾನೀಗ ನಂಬರ್ನ ಸೆಲೆಕ್ಟ್ ಮಾಡಿಕೊಂಡು ಆ್ಯಡ್ ಸ್ಟಡಿ ಡೀಟೇಲ್ಸ್ನ ಕ್ಲಿಕ್ ಮಾಡ್ತಾಯಿದ್ದೀನಿ. ಸೊ ನೀವೇನು ಮಾಡಿ ಅಂತಂದರೆ, ನಾನು ನಿಮ್ಗೆ ಈಸಿ ಆಗಲಿ ಅಂತ ಅಂದ್ಬಿಟ್ಟು ನಾನು ಇದನ್ನು ಹುಡುಕ್ಬಿಟ್ಟು ತೋರಿಸ್ದೆ. ನೀವು ಸ್ಪೀಡಾಗಿ ನಂಬರ್ನ ಟೈಪ್ ಮಾಡಿಬಿಡಿ ಕೀಬೋರ್ಡಲ್ಲಿ. ಈಗ one two three four five six seven eight ಅಂತ ಅಂದ್ಬಿಟ್ಟು ಒಂದೇ ಸಲ ಟೈಪ್ ಮಾಡಿಬಿಟ್ರೆ ಅದು ಒಂದೇ ಸಲ ಫಿಕ್ ತೊಗೊಬಿಡುತ್ತೆ. ಸೊ ನಿಮ್ಗೆ ತುಂಬ ಈಸಿ ಆಗುತ್ತೆ. ನಾನು ನಿಮ್ಗೆ ಈಸಿ ಆಗಲಿ ಕಾಣಿಸ್ಲಿ ಅನ್ನೋ ಉದ್ದೇಶಕ್ಕೆ, ಆ ನಂಬರು ಡೀಟೇಲ್ಸಾಗಿ ಓಪನ್ ಆಗಲಿ ಅನ್ನೋ ಉದ್ದೇಶಕ್ಕೆ ನಿಮಗೆ ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಎರಡನೇ ಕ್ಲಾಸ್ದು ಡೀಟೇಲ್ಸ್ ಆ್ಯಡ್ ಆಗಿದೆ. ಸೊ ಈಗ ನಾನು ಫಸ್ಟ್ ಸ್ಟ್ಯಾಂಡರ್ಡ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಡಿಸ್ಟಿಕ್ ಸರಿಯಾಗಿ ಸೆಲೆಕ್ಟ್ ಆಗಿಲ್ಲ, ಮತ್ತೆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿ. ಆ ನಂಬರ್ನ ನಿಧಾನಕ್ಕೆ ನೋಡಿಕೊಂಡು ಸರ್ಚ್ ಮಾಡಿದ್ರೆ ಅದರಲ್ಲೂ ಗೊತ್ತಾಗುತ್ತೆ. ಇಲ್ಲ ನಾನು ಹೇಳಿದ ರೀತಿ ಸ್ಪೀಡಾಗಿ ಟೈಪ್ ಮಾಡಿದ್ರೆ ಅದರಲ್ಲೂ ಗೊತ್ತಾಗುತ್ತೆ ನಿಮಗೆ. ಈ ಕೆ ಇಯಲ್ಲಿ ಕೆ ಎ ಸಿ ಇ ಟಿಯಲ್ಲಿ ಇದೊಂದೇ ರಿಸ್ಕಿ ಅನಿಸುತ್ತೆ, ಇನ್ನೆಲ್ಲ ತುಂಬ ಈಸಿ ಸ್ಟೆಪ್ಸ್ ಕೊಟ್ಟಿದ್ದಾರೆ ಈ ಸಲ. ಸೊ ಹುಡುಕಿದ ನಂತರ ಆ್ಯಡ್ ಸ್ಟಡಿ ಡೀಟೇಲ್ಸ್ನ ಕೊಡ್ತಾಯಿದ್ದೀನಿ. ಕೊಟ್ಟ ನಂತರ ನೀವು ನೆಕ್ಸ್ಟ್ ನೆಕ್ಸ್ಟ್ ಬಟನ್ನ ಕ್ಲಿಕ್ ಮಾಡಿ ನೆಕ್ಸ್ಟ್ ಪೇಜ್ಗೆ ಹೋಗಿ. ಹೋದ ನಂತರ ನಿಮಗೆ ಈ ರೀತಿ ಓಪನ್ ಆಗುತ್ತೆ. So N R D N R I details ಇದನ್ನೇನು ಮುಂದೆ ನೆಕ್ಸ್ಟ್ ಕೊಟ್ಟು ಮುಂದೆ ಹೋಗಿ. ಮ್ಯಾಕ್ಸಿಮಮ್ ಏನಿರಲ್ಲ, ಇದನ್ನು ಸೇವ್ ಮಾಡೋದು ಅಥವಾ ನೋಡೋದು ಏನಿರಲ್ಲ. ಸೊ ನೆಕ್ಸ್ಟು ನೀವು ಫೋಟೋ ಮುಂಚೆನೇ ಅಪ್ಲೋಡ್ ಮಾಡಿರ್ತೀರ. ಸೊ ಅದರಿಂದ ಜಸ್ಟ್ ನೀವು ಸಿಗ್ನೇಚರ್ ಅಪ್ಲೋಡ್ ಮಾಡಿದ್ರೆ ಸಾಕು. ಸಿಗ್ನೇಚರ್ನ ಸ್ಕ್ಯಾನ್ ಮಾಡ್ಕೊಂಡು ಇಟ್ಕೊಳ್ಳಿ ಮುಂಚೆನೇ, ಸೊ ನಿಮಗೆ ಯೂಸ್ಫುಲ್ ಆಗುತ್ತೆ.
ಸಿಗ್ನೇಚರ್ನ ಅಪ್ಲೋಡ್ ಮಾಡಿದ ನಂತರ ಎರಡೂ ಒಂದು ಸಲ ವ್ಯೂ ಮಾಡಿ ನೋಡ್ಕೊಳ್ಳಿ, ಸರಿ ಇದೆಯಾ ಅಂತ ಡೌನ್ಲೋಡ್ ಮಾಡಿ ವ್ಯೂ ಮಾಡಿ ನೋಡ್ಕೊಳ್ಳಿ. ಕೆಲವು ಟೈಮು ಎರಡೂ ಫೋಟೋನೇ ಅಪ್ಲೋಡ್ ಆಗಿರುತ್ತೆ, ಸಿಗ್ನೇಚರು ಎರಡಕ್ಕೂ ಅಪ್ಲೋಡ್ ಆಗಿರುತ್ತೆ. ಸೊ ಅದರಿಂದ ಒಂದು ಸಲ ಕನ್ಫರ್ಮ್ ಮಾಡಿಕೊಂಡು ನಂತರ ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಕೊಟ್ಟ ತಕ್ಷಣ ಈ ರೀತಿ ಬರುತ್ತೆ. ನಾನು ಸಿ ಇ ಟಿ ಪರೀಕ್ಷೆ ತೆಗೆದುಕೊಳ್ಳಲು ಬಯಸುತ್ತೇನೆ, wish to take C E T exam. ಯಾವಾಗಲೂ ಅದನ್ನು ಎಸ್ ಅಂತಲೇ ಕೊಡಬೇಕು. ಎಸ್ ಅಂತ ಕೊಟ್ಟ ತಕ್ಷಣ ನೀವು ಇದು ಕ್ವಶನ್ ಪೇಪರ್ ಲ್ಯಾಂಗ್ವೇಜ್ ಯಾವುದು ಅಂತ ಬರುತ್ತೆ ನಿಮಗೆ, ಇಂಗ್ಲೀಷಾ ಕನ್ನಡನ ಅಂತ. ಸೊ ನೀವು ಇಂಗ್ಲೀಷ್ ಅಂದರೆ ಇಂಗ್ಲೀಷು, ಇಲ್ಲ ಕನ್ನಡ ಬೇಕು ಅಂದರೆ ಕನ್ನಡನ ಸೆಲೆಕ್ಟ್ ಮಾಡ್ಕೊ. ಬೆಟರ್ ನೀವು ಇಂಗ್ಲೀಷ್ನ ಸೆಲೆಕ್ಟ್ ಮಾಡಿಕೊಂಡ್ರೆ, ಇಂಗ್ಲೀಷ್ ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ಕನ್ನಡ ಇಂಗ್ಲೀಷ್ ಎರಡರಲ್ಲೂ ಆಪ್ಷನ್ ಇರುತ್ತೆ. ಸೊ ಅದರಿಂದ ನಿಮಗೆ ಈಸಿ ಆಗುತ್ತೆ. ಸೊ ನೀವು ಕನ್ನಡನ ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ನಿಮಗೆ ಇಂಗ್ಲೀಷ್ ಬರಲ್ಲ, ಅದರಿಂದ ನೀವು ಮ್ಯಾಕ್ಸಿಮಮ್ ಇಂಗ್ಲೀಷ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನೀವೆಲ್ಲ ಬಟನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಯಾಕಪ್ಪ ಹೇಳ್ತಿದ್ದೀನಿ ಅಂತ ಅಂದರೆ, ಯಾಕಂದರೆ ನೀವು ಯಾವ ಎಕ್ಸಾಮ್ ತೊಗೊಳ್ತೀರಾ, ಯಾವುದಕ್ಕೆ ಇದು ಮಾಡ್ತೀರಾ ಅನ್ನೋದು ನಿಮ್ಗೆ ಗೊತ್ತಾಗಲ್ಲ. ಫ್ಯೂಚರಲ್ಲಿ ನಿಮಗೆ ಇನ್ ಕೇಸ್ ಚೇಂಜ್ ಮಾಡಬೇಕು ಅಂತ ಅಂದರೂ ನಿಮಗೆ ಅದು ಗೊತ್ತಾಗಲ್ಲ. ಸೊ ಅದರಿಂದ ನೀವೆಲ್ಲನೂ ಟಿಕ್ ಮಾಡಿ ಅಪ್ಲೈ ಕೊಟ್ಟ ನಂತರ ಈ ರೀತಿ ನೀವೆಲ್ಲ ಸೆಲೆಕ್ಟ್ ಮಾಡಿ ಡೀಟೇಲ್ಸ್ ಓಪನ್ ಆಗಿ total application fees six hundred ಬರುತ್ತೆ. Next exam centre details for U G C E T applied candidate ಅಂದರೆ ಅಗ್ರಿಕಲ್ಚರ್ ಕೋಟಾ, ಅಂದರೆ ಬಿ ಎಸ್ ಸಿ ಅಗ್ರಿಕಲ್ಚರ್ ಆ ಥರದ್ದು ಏನಾದರೂ ಮಾಡ್ತೀನಿ ಅಂತ ಅಂದರೆ ಅದನ್ನು ನೀವು ಹೌದು ಇಲ್ಲ ಅಂತ ಕೊಡ್ಬೋದು. ಹೌದು ಅಂತ ಕೊಟ್ಟರೆ ಏನು ತೊಂದರೆ ಆಗಲ್ಲ ನಿಮಗೆ. ಇನ್ ಕೇಸ್ ಫ್ಯೂಚರಲ್ಲಿ ಈಗ ಬೇಡ ಅನಿಸಿ ಮುಂದೆ ಬೇಕು ಅನಿಸಿದ್ರೆ ಆವಾಗ ನೀವು ಎಸ್ ಕೊಡೋಕ್ಕೆ ಬರಲ್ಲ. ಸೊ ಇದು ಈಗಲೇ ನೀವು ಎಸ್ ಕೊಟ್ಟು ನೀವು ಯಾವ ಡಿಸ್ಟಿಕಲ್ಲಿ ಎಕ್ಸಾಮ್ ಬರಿತೀರಾ ಅನ್ನೋದನ್ನು ನೀವು ಸೆಲೆಕ್ಟ್ ಮಾಡಿ ಇಟ್ಕೊಳ್ಳಿ, ಬೆಟರ್ರು ನಿಮಗೇನೆ. ಆಮೇಲೆ ನೀವು ಸೆಲೆಕ್ಟ್ ಮಾಡ್ತೀನಿ ಅಂದರೆ ಆಗಲ್ಲ, ಟೈಮ್ ಮುಗ್ದೋದ್ಮೇಲೆ ತಿದ್ದುಪಡಿ ಡೇಟೆಲ್ಲ ಮುಗಿದ್ಮೇಲೆ ನೀವು ಮಾಡ್ತೀನಿ ನಾನು ಬಿ ಎಸ್ ಸಿ ಅಗ್ರಿಕಲ್ಚರ್ ಅಂತಂದರೆ ನಿಮಗೆ ಆವಾಗ ಆಪ್ಷನ್ ಇರಲ್ಲ. ಸೊ ಅದರಿಂದ ನೀವು ನೋಡ್ಕೊಂಡು ಮಾಡ್ಕೊಳ್ಳಿ. ನಂತರ ನಿಮ್ಮ ಎಕ್ಸಾಮ್ ಸೆಂಟ್ರು ಯಾವುದು ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದರೆ ನೀವು ಸಿ ಇ ಟಿ ಎಕ್ಸಾಮ್ನ ಯಾವ ಡಿಸ್ಟ್ರಿಕ್ಕಲ್ಲಿ ಬರಿತೀರಾ ಅಂತ. ನಾನು ಮಂಗಳೂರನ್ನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ ಮೊದಲನೇದು. ಸೆಕೆಂಡ್ ನಿಮ್ಮ ಆಪ್ಷನಲ್ಲು ಇನ್ನೊಂದು ಯಾವುದಾದ್ರೂ ಕೊಟ್ಕೊಳ್ಳಿ. ಕೊಟ್ಕೊಂಡ ನಂತರ ಸಬ್ಮಿಟ್ನ ಕ್ಲಿಕ್ ಮಾಡಿ. ಇನ್ನೂ ಒಂದು ಸಲ ನೋಡ್ಕೊಳ್ಳಿ, ಡೀಟೇಲ್ಸಾಗಿ ಡೀಟೇಲಾಗಿ ನೋಡ್ಕೊಳ್ಳಿ ಎಲ್ಲ ಸರಿ ಇದೆಯಾ ಅಂತ ಎಂಟ್ರಿ ಮಾಡಿರೋದೆಲ್ಲ. ನಂತರ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟ ತಕ್ಷಣ ಡೌನ್ಲೋಡ್ ಡ್ರಾಫ್ಟ್ ಡ್ರಾಫ್ಟ್ ವ್ಯೂ ಒಂದು ಸಲ ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊಳ್ಳಿ, ಯಾಕಂದರೆ ಎಲ್ಲ ಸರಿ ಇದೆಯಾ ಅಂತ. ನಂತರ ಸಬ್ಮಿಟ್ ಕೊಡಿ, ಯಾಕಂದರೆ ಕೆಲವು ಮಿಸ್ಟೇಕ್ಸ್ ಇದ್ದರೆ ನೀವು ಬ್ಯಾಕ್ ಬಂದು ನೋಡಿಕೊಂಡು ಸರಿ ಮಾಡ್ಕೋಬೋದು. ಅದರಿಂದ ನಿಮ್ಗೆ ಸಜೆಷನ್ ಅದು. ಸೊ ಎಲ್ಲ ಸರಿ ಇತ್ತು ಅಂತ ಅಂದರೆ ಸಬ್ಮಿಟ್ನ ಕ್ಲಿಕ್ ಮಾಡಿ. ಸಬ್ಮಿಟ್ನ ಕ್ಲಿಕ್ ಮಾಡಿದ ನಂತರ ನಿಮಗೆ ಪೇಮೆಂಟ್ ಪೇಜ್ ಬರುತ್ತೆ.
ಸೊ ಪೇ now ಅಂತ ಕೊಟ್ಟು ನೀವು ಆನ್ಲೈನ್ ಫೀಸ್ನ ಪೇ ಮಾಡಬೇಕಾಗತ್ತೆ. ಪೇ ಮಾಡಿದ ನಂತರ ನೀವು ಅದನ್ನು ಪ್ರಿಂಟೌಟ್ ತಗೊಳ್ಳಿ. ಸ್ಕ್ಯಾನರ್ ಮುಖಾಂತರನಾದ್ರೂ ಪೇ ಮಾಡ್ಬೋದು, ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಅಥವಾ ಯು ಪಿ ಐ ಮುಖಾಂತರನಾದ್ರೂ ಪೇ ಮಾಡ್ಬೋದು. ಸೊ ನಾನು ಈ ಸ್ಕ್ಯಾನರ್ನ ಸೆಲೆಕ್ಟ್ ಮಾಡಿ ಪೇಮೆಂಟ್ ಮಾಡ್ತಾಯಿದ್ದೀನಿ. ಈ ಥರ ಪೇಮೆಂಟ್ ಆದ ತಕ್ಷಣ ಒಂದು ಪ್ರಿಂಟ್ ಬರುತ್ತೆ. ಅದನ್ನು ಪ್ರಿಂಟ್ ನಿಮ್ಮ ರೆಫರೆನ್ಸ್ಗೋಸ್ಕರ ಇಟ್ಕೊಳ್ಳಿ, ನಿಮಗೆ ಯೂಸ್ ಆಗುತ್ತೆ ಅದು. ನೆಕ್ಸ್ಟ್ ಪ್ರಿಂಟ್ ತೊಗೊಂಡ ನಂತರ ನೆಕ್ಸ್ಟ್ ಬಟನ್ನ ಕ್ಲಿಕ್ ಮಾಡಿ. ಸೊ ಫೈನಲ್ ಪ್ರಿಂಟ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಎಲ್ಲ ಸರಿ ಇದೆಯಾ ಅಂತ ಇನ್ನೊಂದು ಸಲ ರೀಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಪ್ರಿಂಟ್ ತೊಗೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ Tech Santhu Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.